ಅಧಿಕ ಮಾಸ ಮಹಾತ್ಮೆ ಅಧ್ಯಾಯ ಹತ್ತೊಂಬತ್ತು. ಶ್ರೀಕೃಷ್ಣನು ಆ ಬ್ರಾಹ್ಮಣನು ಕೇಳಿದ ಪ್ರಶ್ನೆಗೆ ಉತ್ತರಿಸುತ್ತಾ ಹೇಳುತ್ತಾನೆ, ನೀನು ನಿರಾಹಾರಿಯಾಗಿ ಕಳೆದ ಪುರುಷೋತ್ತಮ ಮಾಸವು ನನಗೆ ಅತ್ಯಂತ ಪ್ರಿಯವಾದದ್ದು. ನೀನು ಪತ್ನಿಯ ಸಹಿತ ಶೋಕಸಾಗರದಲ್ಲಿ ಮುಳುಗಿ ಆ ಮಾಸದ ಸೇವೆ ಮಾಡಿರುವೆ. ಈ ಮಾಸದಲ್ಲಿ ಒಂದು ದಿನ ಉಪವಾಸ ಮಾಡಿದರೂ ಜನಗಳು ತಮ್ಮ ಎಲ್ಲ ಪಾಪಗಳಿಂದಲೂ ಮುಕ್ತರಾಗುತ್ತಾರೆ. ನೀನಾದರೂ ಒಂದು ತಿಂಗಳವರೆಗೂ ನಿರಾಹಾರಿಯಾಗಿ ಈ ಮಾಸವನ್ನು ಕಳೆದಿರುವೆ. ಅಕಾಲದಲ್ಲಿ ಸುರಿದ ಮಳೆಯಿಂದಾಗಿ ನಿನಗೆ ಅನಾಯಾಸವಾಗಿ ಪ್ರತಿದಿನವೂ ತ್ರಿಕಾಲ ಸ್ನಾನವಾಗಿದೆ. ಒಂದು ತಿಂಗಳ ಅಖಂಡ ಉಪವಾಸ ನೀನು ಈ ಪುರುಷೋತ್ತಮ ಮಾಸದ ವ್ರತವನ್ನು ತಿಳಿಯದೆಯೇ ಆಚರಿಸಿರುವೆ. ಎಲ್ಲ ವ್ರತಗಳನ್ನು ಆಚರಿಸಿದ ಪುಣ್ಯಕ್ಕಿಂತಲೂ ಈ ಪುರುಷೋತ್ತಮ ಮಾಸದಲ್ಲಿ ಆಚರಿಸಿದ ವ್ರತದ ಪುಣ್ಯ ಫಲವು ಹೆಚ್ಚು ತೂಗುತ್ತದೆ. ಹಾಗಾಗಿ ಭೂಲೋಕವಾಸಿಗಳೆಲ್ಲ ಎಲ್ಲಾ ವ್ರತಾಚರಣೆಯನ್ನು ಬಿಟ್ಟು ಈ ಮಾಸದ ವ್ರತವನ್ನು ಆಚರಿಸುತ್ತಾರೆ. ನೀನು ಈ ಪುರುಷೋತ್ತಮ ಮಾಸದಲ್ಲಿ ಅತ್ಯಂತ ಹಾಗೂ ಕಠೋರ ತಪಸ್ಸನ್ನು ಮಾಡಿರುವೆ. ಹಾಗಾಗಿ ನೀನು ನಮಗೆ ಹೆಚ್ಚು ಪ್ರಿಯ. ಇದರಿಂದ ಅಷ್ಟು ಭಾಗ್ಯಶಾಲಿಯಾಗಿರುವೆ ಎಂದು ಹೇಳುತ್ತಾ ಭಗವಂತನು ತನ್ನ ಲೋಕಕ್ಕೆ ಹೊರಟು ಹೋದನು. ಸುದೇವನು ಪುರುಷೋತ್ತಮ ಮಾಸದಲ್ಲಿ ಆಚರಿಸಿದ ತಪಸ್ಸಿನ ಪುಣ್ಯ ಪ್ರಭಾವದಿಂದ ಮರಣಿಸಿದ ಪುತ್ರನು ಬದುಕಿದ್ದನ್ನು ಕಂಡು ತುಂಬಾ ಸಂತೋಷಗೊಂಡನು. ಇಂಥ ಫಲವನ್ನು ಕೊಡುವ ಮಾಸ ಮತ್ತೊಂದಿಲ್ಲ. ಪುರುಷೋತ್ತಮ ಮಾಸ ಬಂದಾಗಲೆಲ್ಲ ಸುದೇವನು ಸಂತೋಷಚಿತ್ತನಾಗಿ ಆ ಮಾಸವನ್ನು ಪೂಜಿಸುತ್ತಿದ್ದನು. ಪುತ್ರನಾದ ಶುಕದೇವನೂ ಸಹ ತನ್ನ ಉತ್ತಮ ಆಚರಣೆಗಳಿಂದ ತಂದೆ ತಾಯಿಗಳಿಗೆ ಸಂತೋಷಪಡಿಸುತ್ತಿದ್ದನು. ಆ ಬ್ರಾಹ್ಮಣನು ವಿರಕ್ತನಾಗಿ ಪುರುಷೋತ್ತಮನಾದ ಶ್ರೀಹರಿಯನ್ನು ಭಜಿಸುತ್ತಿದ್ದನು. ಎಲ್ಲ ದುಃಖಗಳನ್ನು ನಾಶ ಮಾಡುವ ಈ ಪುರುಷೋತ್ತಮ ಮಾಸವೇ ಸರ್ವಶ್ರೇಷ್ಠವೆಂದು ತಿಳಿದು ಸಪತ್ನೀಕನಾಗಿ ಆ ಮಾಸದಲ್ಲಿ ಜಪ ತಪ ಹೋಮಾದಿಗಳನ್ನು ಮಾಡಿ ಶ್ರೀಕೃಷ್ಣನ ಸೇವೆ ಮಾಡುತ್ತಿದ್ದನು. ಒಂದು ದಿನ ಸಾವಿರ ವರ್ಷಗಳ ನಂತರ ವಿಷ್ಣು ಲೋಕವನ್ನು ಸೇರಿದರು. ನಂತರ ದೃಢಧನ್ವ ರಾಜನಾಗಿ ಜನಿಸಿದನು. ಗೌತಮಿಯು ಅವನ ಪಟ್ಟದ ರಾಣಿಯಾದಳು. ರಾಜನ ಪೂರ್ವಜನ್ಮದ ಮಗ ಶುಕದೇವನೇ ತನ್ನ ಪೂರ್ವಜನ್ಮದ ತಂದೆಯು ಕಾಡಿಗೆ ಬಂದಿರುವುದನ್ನು ತಿಳಿದನು. ಆ ಮರದ ಮೇಲೆ ಶುಕಪಕ್ಷಿಯಾಗಿ ಆ ಶ್ಲೋಕವನ್ನು ಬಾರಿ ಬಾರಿಗೂ ಹೇಳುತ್ತಿತ್ತು. ವಿಷಯೋಪಭೋಗಗಳಲ್ಲಿ ಮುಳುಗಿರುವ ತನ್ನ ತಂದೆಗೆ ಹಿತೋಪದೇಶ ಮಾಡಬೇಕು, ಉಪಕಾರ ಮಾಡಬೇಕು ಎಂದು ನಿಶ್ಚಯಿಸಿ ಆ ಪಕ್ಷಿಯು ಆ ಶ್ಲೋಕವನ್ನು ಹೇಳುತ್ತಿತ್ತು. ದೃಢಧನ್ವನು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿದ ವಾಲ್ಮೀಕಿ ಮಹರ್ಷಿಗಳು ಸರಯೂ ನದಿಯಲ್ಲಿ ಸ್ನಾನ ಮಾಡಲು ತೆರಳಿದರು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ ಹತ್ತೊಂಬತ್ತನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಅಧ್ಯಾಯ ಇಪ್ಪತ್ತು. ದೃಢಧನ್ವನು ತನ್ನ ಪೂರ್ವಜನ್ಮದ ವೃತ್ತಾಂತವನ್ನು ತಿಳಿದ ಮೇಲೆ ಪುನಃ ವಾಲ್ಮೀಕಿ ಋಷಿಗಳನ್ನು ಕೇಳುತ್ತಾನೆ, ಈ ಪುರುಷೋತ್ತಮ ಮಾಸದ ವ್ರತವನ್ನು ಯಾವ ರೀತಿ ಆಚರಿಸಬೇಕು, ಯಾವ ಯಾವ ವಸ್ತುಗಳನ್ನು ದಾನ ಮಾಡಬೇಕು, ಆ ವ್ರತದ ವಿಧಿವಿಧಾನವೇನು? ಸಮಸ್ತ ಲೋಕದ ಉದ್ಧಾರಕ್ಕಾಗಿ ದಯಮಾಡಿ ನನಗೆ ತಿಳಿಸಿರಿ.
ಈ ಪುರುಷೋತ್ತಮ ಮಾಸ ಸಾಕ್ಷಾತ್ ಸ್ವಯಂ ಪುರುಷೋತ್ತಮನೇ. ಈ ಮಾಸದ ಸೇವೆಯಿಂದ ಮಹಾಪುಣ್ಯವು ಪ್ರಾಪ್ತಿಯಾಗುತ್ತದೆ. ಈ ಮಾಸದ ಪೂಜೆಯ ಪ್ರಭಾವದಿಂದ ನನ್ನ ಮರಣಿಸಿದ ಪುತ್ರ ಬದುಕಿದನು. ಅಜ್ಞಾನವಶನಾಗಿ ಆಚರಿಸಿದ ವ್ರತದ ಪ್ರಭಾವವೇ ಅಷ್ಟಿರುವಾಗ ಇನ್ನು ವಿಧಿಪೂರ್ವಕವಾಗಿ ಆಚರಿಸಿದರೆ ಅದರ ಪ್ರಭಾವವೆಷ್ಟಿರಬಹುದು? ಆದ್ದರಿಂದ ತಾವು ಸವಿಸ್ತಾರವಾಗಿ ಈ ವ್ರತದ ವಿಧಾನವನ್ನು ತಿಳಿಸಿರಿ ಎಂದು ಪ್ರಾರ್ಥಿಸಿದನು. ವಾಲ್ಮೀಕಿ ಋಷಿಗಳು ಹೇಳುತ್ತಾರೆ, ಈ ಪುರುಷೋತ್ತಮ ಮಾಸವು ಬಂದಾಗ ಮನುಷ್ಯನು ಪ್ರತಿದಿನವೂ ಬ್ರಾಹ್ಮಿ ಮುಹೂರ್ತದಲ್ಲಿ ಪರಮಾತ್ಮನ ಧ್ಯಾನ ಮಾಡಬೇಕು. ನಂತರ ತನ್ನ ಪ್ರಾರ್ಥವಿಧಿಗಳನ್ನು ಪೂರೈಸಿದ ಮೇಲೆ ಸ್ನಾನ ಮಾಡಬೇಕು. ಶುದ್ಧ ಹಾಗೂ ಸ್ವಚ್ಛ ವಸ್ತ್ರಗಳನ್ನು ಧರಿಸಬೇಕು. ಬ್ರಾಹ್ಮಣರು ಹೆಗಲ ಮೇಲೆ ಯಾವಾಗಲೂ ಒಂದು ಉತ್ತರೀಯ ಧರಿಸಬೇಕು. ತನ್ನ ಎರಡೂ ಕೈಗಳನ್ನು ಜನಿವಾರದ ಒಳಗಡೆ ಇಟ್ಟು ಆಚಮನ ಮಾಡಬೇಕು. ನಂತರ ಗೋಪಿ ಚಂದನದಿಂದ ಹಣೆಯ ಮೇಲೆ ತಿಲಕ ಧರಿಸಬೇಕು. ಪ್ರಾಣಾಯಾಮ ಮಾಡಿ ಸಂಧ್ಯಾವಂದನೆ ಮಾಡಬೇಕು. ಸೂರ್ಯನ ದರ್ಶನ ಮಾಡಿ ಗಾಯತ್ರಿ ಮಂತ್ರವನ್ನು ಜಪಿಸಬೇಕು. ಯಸ್ಯ ಸ್ಮೃತ್ಯ ಮಂತ್ರವನ್ನು ಹೇಳಿ ಶ್ರೀ ವಿಷ್ಣು ಪರಮಾತ್ಮನನ್ನು ಪ್ರಾರ್ಥಿಸಬೇಕು. ನಂತರ ಮಂಟಪವನ್ನು ರಚಿಸಿ ಅಕ್ಕಿಯಿಂದ ಎಂಟು ದಳ ಕಮಲವನ್ನು ನಿರ್ಮಿಸಬೇಕು. ಬಂಗಾರ, ಬೆಳ್ಳಿ ಅಥವಾ ತಾಮ್ರದ ಕಳಶವನ್ನು ಮಂಟಪದಲ್ಲಿ ಸ್ಥಾಪಿಸಬೇಕು. ಆಗ ಕಳಶಸ್ಯ ಮುಖೇ ಮಂತ್ರವನ್ನು ಜಪಿಸಬೇಕು. ನಂತರ ಗಂಗಾ ಗೋದಾವರಿ ನದಿಗಳನ್ನು ಆ ಕಳಶದ ನೀರಿನಲ್ಲಿ ಆಹ್ವಾನಿಸಬೇಕು. ಗಂಧ, ಅಕ್ಷತೆ, ಪುಷ್ಪ, ನೈವೇದ್ಯ ಮುಂತಾದ ಉಪಚಾರಗಳಿಂದ ಮಂತ್ರಪೂರ್ವಕವಾಗಿ ಕಳಶಾರಾಧನೆ ಮಾಡಬೇಕು. ನಂತರ ರಾಧಾ ಸಮೇತ ಶ್ರೀಕೃಷ್ಣನನ್ನು ಸ್ಥಾಪಿಸಬೇಕು. ಭಕ್ತಿಪೂರ್ವಕವಾಗಿ ಅವರನ್ನು ಪೂಜಿಸಬೇಕು. ಪುರುಷೋತ್ತಮ ಮಾಸದ ದೇವತೆ ಪುರುಷೋತ್ತಮನೇ. ಆ ಮಾಸವು ಬಂದಾಗ ಆ ಪುರುಷೋತ್ತಮ ಭಗವಂತನನ್ನು ಆರಾಧಿಸಬೇಕು. ಆ ಭಗವಂತನು ಸಂಸಾರ ಸಾಗರದಲ್ಲಿ ಮುಳುಗಿರುವ ಮನುಷ್ಯರನ್ನು ಖಂಡಿತವಾಗಿಯೂ ಉದ್ಧರಿಸುವನು. ಈ ಮನುಷ್ಯ ಶರೀರ ಸಿಗುವುದೇ ಮಹಾ ದುರ್ಲಭ. ಹಾಗಾಗಿ ಮನುಷ್ಯ ಜನ್ಮ ದೊರಕಿದಾಗ ಧರ್ಮಾಚರಣೆ ಮಾಡಬೇಕು. ಅಂತ್ಯಕಾಲದಲ್ಲಿ ನಮ್ಮ ಸಹಾಯಕ್ಕೆ ಯಾರೂ ಬರುವುದಿಲ್ಲ. ಕೇವಲ ಧರ್ಮವೊಂದೇ ನಮ್ಮ ಜೊತೆ ಇರುತ್ತದೆ. ಪುರುಷೋತ್ತಮ ಮಾಸದಲ್ಲಿ ಸ್ವಲ್ಪವೇ ಹಣ ವ್ಯಯ ಮಾಡಿ ಮಹಾನ್ ಪುಣ್ಯವನ್ನು ಗಳಿಸಬಹುದು. ಎಲ್ಲ ಮಾಸಗಳಿಗಿಂತಲೂ ಪುರುಷೋತ್ತಮ ಮಾಸ ಸರ್ವಶ್ರೇಷ್ಠ. ಇದರ ಅಧಿಪತಿ ಸಾಕ್ಷಾತ್ ಪುರುಷೋತ್ತಮನೇ. ಆದ್ದರಿಂದ ಭಕ್ತಿ ಹಾಗೂ ಶ್ರದ್ಧೆಯಿಂದ ಈ ಮಾಸವನ್ನು ಪೂಜಿಸಬೇಕು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ ಇಪ್ಪತ್ತನೆಯ ಅಧ್ಯಾಯವು ಸಂಪೂರ್ಣವಾಯಿತು. ನಂಬಿಕೆಯೇ ದೇವರು. ದೇವರೆಂದರೆ ಒಂದು ನಂಬಿಕೆ, ವಿಶ್ವಾಸ, ಭರವಸೆ. ಈ ಭರವಸೆ ನಮ್ಮಲ್ಲಿ ಶಕ್ತಿ ತುಂಬುತ್ತದೆ. ಈ ಭರವಸೆ ನಮ್ಮನ್ನು ಮುನ್ನಡೆಯುವಂತೆ ಮಾಡುತ್ತದೆ, ವಿಜಯವನ್ನು ತಂದುಕೊಡುತ್ತದೆ. ನಂಬಿಕೆಯಲ್ಲಿರುವ ಶಕ್ತಿ ಬೇರೆ ಯಾವುದರಲ್ಲೂ ಇಲ್ಲ. ಒಂದೇ ಮಾತಿನಲ್ಲಿ ಹೇಳುವುದಾದರೆ ಮಾನವ ಜೀವನವೇ ನಂಬಿಕೆಯ ಆಧಾರದ ಮೇಲೆ ನಿಂತಿದೆ. ದೇವರೆಂದರೆ ಎಲ್ಲಿಯೋ ಕಲ್ಲಿನ ಶಿಲ್ಪದಲ್ಲಿ, ಬಣ್ಣದ ಚಿತ್ರಗಳಲ್ಲಿ ಇಲ್ಲ. ಸತ್ಯವೇ ಅವನ ರೂಪ. ಧರ್ಮ, ನೀತಿ ಮಾರ್ಗ, ನ್ಯಾಯ, ನಿಯಮವೇ ಅವನ ರೂಪ. ಕಾಯಕವೇ ಅವನ ಮಂತ್ರ, ನಿಷ್ಠೆಯೇ ಅವನ ಪೂಜೆ.
ಅಧ್ಯಾಯ ಇಪ್ಪತ್ತೊಂದು. ವಾಲ್ಮೀಕಿ ಮಹರ್ಷಿಗಳು ಪುರುಷೋತ್ತಮ ಮಾಸದ ಪೂಜಾ ವಿಧಾನವನ್ನು ತಿಳಿಸುತ್ತಾ ಹೇಳುತ್ತಾರೆ, ಮಂಟಪದಲ್ಲಿ ರಾಧಾ ಸಮೇತ ಶ್ರೀಕೃಷ್ಣನ ಪ್ರತಿಮೆಯನ್ನು ಸ್ಥಾಪಿಸಿದ ಮೇಲೆ ಅದರ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಇಲ್ಲವಾದರೆ ಅದು ಕೇವಲ ಒಂದು ಲೋಹವಾಗಿರುತ್ತದೆ, ಅದರಲ್ಲಿ ದೇವಾಂಶ ಇರುವುದಿಲ್ಲ. ಅದರಲ್ಲಿ ದೇವಾಂಶ ಬರಲಿ ಎನ್ನುವ ಉದ್ದೇಶದಿಂದ ಅಸೈ ಪ್ರಾಣಾಹ ಎಂಬ ಮಂತ್ರದಿಂದ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ನಂತರ ಶ್ರೀವತ್ಸವಕ್ಷಸಂ ಶಾಂತಂ ಎಂಬ ಮಂತ್ರದಿಂದ ಧ್ಯಾನಿಸಬೇಕು. ದೇಶ ಕಾಲವನ್ನು ಸ್ಮರಿಸಿ ಸಂಕಲ್ಪಪೂರ್ವಕವಾಗಿ ಪರಮಾತ್ಮನಾದ ಪುರುಷೋತ್ತಮನನ್ನು ಷೋಡಶೋಪಚಾರಗಳಿಂದ ಪೂಜಿಸಬೇಕು. ಪೂಜಾ ವಿಧಾನ ಈ ರೀತಿ ಇರುತ್ತದೆ. ಆಗಚ್ಚಂ ಮಂತ್ರದಿಂದ ಪುರುಷೋತ್ತಮನ ಆವಾಹನೆ, ನಾನಾ ರತ್ನ ಸಮಾಯುಕ್ತಂ ಮಂತ್ರದಿಂದ ಆಸನ, ಗಂಗಾದಿಂ ಮಂತ್ರದಿಂದ ಪಾದ್ಯ ಅಂದರೆ ನೀರು, ನಂದಗೋಪಂ ಮಂತ್ರದಿಂದ ಪರಮಾತ್ಮನಿಗೆ ಅರ್ಘ್ಯ, ಪುನಃ ಸಾಮಾನ್ಯ ಸ್ನಾನ ಮಾಡಿಸಿ ಕಾರ್ಯಮ್ಮೆ ಇಂದ ಹಿಡಿದು ರಾಧಿಕಾನಂದದಾಯಕ ಪರ್ಯಂತ ಮಂತ್ರವನ್ನು ಹೇಳಿ ಪಂಚಾಮೃತ ಸ್ನಾನ. ಪಂಚಾಮೃತಕ್ಕೆ ಹಾಲು, ಮೊಸರು, ತುಪ್ಪ, ಸಕ್ಕರೆ ಮತ್ತು ಜೇನುತುಪ್ಪ. ನಂತರ ಯೋಗೇಶ್ವರಾಯ ದೇವಾಯಂ ಮಂತ್ರದಿಂದ ಪುನಃ ನೀರಿನಿಂದ ಸ್ನಾನ, ಪೀತಾಂಬರಯುಗಂ ಮಂತ್ರದಿಂದ ವಸ್ತ್ರ, ದಾಮೋದರಂ ಮಂತ್ರದಿಂದ ಯಜ್ಞೋಪವೀತ ಅಂದರೆ ಜನಿವಾರ, ಪುನಃ ಆಚಮನ, ಶ್ರೀಖಂಡಂ ಮಂತ್ರದಿಂದ ಚಂದನ, ಅಕ್ಷತಾಶ್ಚಂ ಮಂತ್ರದಿಂದ ಅಕ್ಷತೆ, ಮಾಲ್ಯಾದೀನಿಂ ಮಂತ್ರದಿಂದ ಪುಷ್ಪ, ನಂತರ ಅಂಗಪೂಜೆ ಮಾಡಬೇಕು. ನಂದಾತ್ಮಜಾಯ ನಮಃ ಮಂತ್ರದಿಂದ ಪಾದಕ್ಕೆ, ಯಶೋದಾತನಯಾಯ ನಮಃ ಗುಲ್ಫಕ್ಕೆ, ಕೇಶಿಸೂದನಾಯ ನಮಃ ಜಾನುಗಳಿಗೆ, ಭೂಭಾರೋತ್ತಾರಕಾಯ ನಮಃ ಜಘನಕ್ಕೆ, ಅನಂತಾಯ ನಮಃ ಕಟಿಗೆ, ವಿಷ್ಣುರೂಪಧಾರಿಣ ನಮಃ ಅಂಗಕ್ಕೆ, ಪ್ರದ್ಯುಮ್ನಾಯ ನಮಃ ನಾಭಿಗೆ, ಅನಿರುದ್ಧಾಯ ನಮಃ ಹೃದಯಕ್ಕೆ, ಶ್ರೀಕಂಠಾಯ ನಮಃ ಕಂಠಕ್ಕೆ, ಸಕಲ ವಸ್ತ್ರಧಾರಿಣೇ ನಮಃ ಬಾಹುಗಳಿಗೆ, ವಾಚಸ್ಪತಿಯೇ ನಮಃ ಮುಖಕ್ಕೆ, ಕೇಶವಾಯ ನಮಃ ಶಿರಸ್ಸಿಗೆ, ಸರ್ವಾತ್ಮನೇ ನಮಃ ಮಂತ್ರದಿಂದ ವಿಶ್ವಸ್ವರೂಪ ಪರಮಾತ್ಮನ ಸರ್ವಾಂಗ ಪೂಜೆ ಮಾಡಬೇಕು. ಈ ಪೂಜೆಯನ್ನು ಹೂವಿನಿಂದ ಚತುರ್ಥಿಯಂತ ನಾಮೋಚ್ಚಾರಣೆಯ ಪೂರ್ವಕವಾಗಿ ಮಾಡಿರಿ. ನಂತರ ಕೇಶವಾದಿ ಎಂಬ ಇಪ್ಪತ್ನಾಲ್ಕು ಮಂತ್ರಗಳಿಂದ ಒಂದೊಂದೇ ಹೂವುಗಳಿಂದ ಪುರುಷೋತ್ತಮನ ಪೂಜೆ ಮಾಡಬೇಕು. ತ್ವಂ ಜ್ಯೋತಿಂ ಮಂತ್ರದಿಂದ ದೀಪಾರಾಧನೆ, ನೈವೇದ್ಯಂ ಮಂತ್ರದಿಂದ ನೈವೇದ್ಯ ಸಮರ್ಪಣೆ, ಗಂಗಾಜಲಂ ಮಂತ್ರದಿಂದ ಆಚಮನ, ಇದಂ ಫಲಂ ಮಂತ್ರದಿಂದ ಫಲ ಸಮರ್ಪಣೆ, ಗಂಧಂ ಕರ್ಪೂರಂ ಮಂತ್ರದಿಂದ ಸುಗಂಧಿತ ಪದಾರ್ಥಗಳ ಸಮರ್ಪಣೆ, ಪೂಂಗಿ ಫಲಂ ಮಂತ್ರದಿಂದ ತಾಂಬೂಲ ಸಮರ್ಪಣೆ, ಹಿರಣ್ಯಗರ್ಭಂ ಮಂತ್ರದಿಂದ ದಕ್ಷಿಣೆ ಅರ್ಪಣೆ, ಶಾರದೇಂದೀಂ ಮಂತ್ರದಿಂದ ಆರತಿ ಮಾಡಬೇಕು. ರಕ್ಷಂ ರಕ್ಷಂ ಮಂತ್ರದಿಂದ ಪ್ರದಕ್ಷಿಣೆ ಮಾಡಬೇಕು. ಯಜ್ಞೇಶ್ವರಾಯಂ ಮಂತ್ರದಿಂದ ಪುಷ್ಪಾಂಜಲಿ ಮಾಡಬೇಕು. ವಿಶ್ವೇಶ್ವರಾಯಂ ಮಂತ್ರದಿಂದ ನಮಸ್ಕಾರ ಮಾಡಬೇಕು. ಮಂತ್ರಹೀನಂ ಮಂತ್ರದಿಂದ ಪರಮಾತ್ಮನಲ್ಲಿ ಕ್ಷಮೆಯಾಚನೆ. ನಾಮ ಮಂತ್ರಗಳ ಕೊನೆಯಲ್ಲಿ ಸ್ವಾಹ ಸೇರಿಸಿ ಪ್ರತಿದಿನವೂ ಪುರುಷೋತ್ತಮ ಮಾಸದಲ್ಲಿ ಎಳ್ಳಿನ ಹೋಮ ಮಾಡಬೇಕು. ತಮ್ಮ ಸಮಸ್ತ ಮನೋಭಿಲಾಷೆಯ ಪೂರ್ತಿಗಾಗಿ ಈ ತಿಂಗಳಿನಲ್ಲಿ ಪೂರ್ತಿ ಅಖಂಡವಾದ ತುಪ್ಪದ ದೀಪವನ್ನು ಉರಿಸಬೇಕು. ಯಸ್ಯ ಸ್ಮೃತ್ಯಾ ಚ ನಾಮೋಕ್ಯ ತಪೋಯಜ್ಞ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ. ಈ ಮಂತ್ರದಿಂದ ಪರಮಾತ್ಮನಿಗೆ ಪುನಃ ನಮಸ್ಕಾರ ಮಾಡಬೇಕು. ಪ್ರಮಾದಾತ ಕುರ್ವತಂ ಕರ್ಮಂ ಎಂಬ ಮಂತ್ರವನ್ನು ಹೇಳಿ ಪೂಜಾ ವಿಧಿಯಲ್ಲಿ ಯಾವ ರೀತಿಯ ಲೋಪದೋಷದ ಪೂರ್ತಿಗಾಗಿ ಭಗವಂತನ ಪ್ರಾರ್ಥನೆ ಮಾಡಬೇಕು. ಈ ರೀತಿಯಾಗಿ ಯಾರು ಪುರುಷೋತ್ತಮ ಮಾಸ ಬಂದಾಗ ರಾಧಾ ಸಹಿತ ಪುರುಷೋತ್ತಮನ ಪೂಜೆಯನ್ನು ಭಕ್ತಿ ಭಾವದಿಂದ ಮಾಡುವರೋ ಅವರು ಸಕಲ ಸೌಭಾಗ್ಯಗಳನ್ನು ಹೊಂದಿ ಪರಮ ಪದವನ್ನು ಪಡೆಯುವರು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ ಇಪ್ಪತ್ತೊಂದನೆಯ ಅಧ್ಯಾಯವು ಸಂಪೂರ್ಣವಾಯಿತು.